Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ Suhail. ಈ ಸಂದರ್ಭದಲ್ಲಿ ನಿಮಗೆ ಒಂದು ವಿಶೇಷವಾದ ಅಪ್ಲಿಕೇಶನ್ ಬಗ್ಗೆ ಅಪ್ಲಿಕೇಶನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
Apps 2. Home. 1 UI home.
ನಿಮಗೆ ತುಂಬ ಯೂಸ್ ಆಗುವಂಥ ಅಪ್ಲಿಕೇಶನ್ ಇದು.
WhatsApp. 66 notification.
ಯಾರಿಗೆ ತಾನೇ ಭಯ ಇರಲ್ಲ, ಇಷ್ಟ ಇಲ್ಲ ಹೇಳಿ? ಜಂಕ್ ಫೈಲ್ಗಳನ್ನ ಕ್ಲೀನ್ ಮಾಡೋಕ್ಕೆ, ಆ್ಯಪ್ ಸ್ಟೋರೇಜ್ನ ಕ್ಲೀನ್ ಮಾಡೋಕ್ಕೆ, ಅಪ್ಲಿಕೇಶನ್ಗಳನ್ನ ಸ್ಕ್ಯಾನ್ ಮಾಡೋಕ್ಕೆ. ಯಾಕೆ ಅಂದರೆ ಫ್ರೆಂಡ್ಸ್, ಎಲ್ಲ ಫೋನ್ಗಳಲ್ಲೂ ಸ್ಕ್ಯಾನರ್ ಅಥವಾ ಕ್ಲೀನರ್ available ಇರಲ್ಲ.
G. WhatsApp. 66 notifications.
ಹಾಗಾಗಿ ಪ್ಲೇಸ್ಟೋರಲ್ಲೇ ಒಂದು ಹೊಸ ಹೊಸ ಅಪ್ಲಿಕೇಶನ್ ಇದೆ, ಕ್ಲೀನ್ ಮಾಸ್ಟರ್ ಅಂತ. ತುಂಬ ಚೆನ್ನಾಗಿದೆ ಅಪ್ಲಿಕೇಶನು. ನಾನು ಅದನ್ನು ನಿಮ್ಮ ಮುಂದೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ಇವು ಯಾವುದು ಮಾಡೋದನ್ನು ಮರಿಬೇಡಿ ಪ್ಲೀಸ್.
More options.
ರಿಕ್ವೆಸ್ಟ್, ನಿಮ್ಮ ಲೈಕ್ ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ನಿಮ್ಮ ಸಬ್ಸ್ಕ್ರೈಬ್, ನಿಮ್ಮ ಒಂದು ವ್ಯೂಸ್.
Search. Pay, pay, pay. Master clean.
ನಮ್ಮ ಉದ್ದೇಶ ನಾವು ಅಷ್ಟೇ ಬೆಳೆಯೋದಲ್ಲ, ಜೊತೆಗೆ ನಿಮ್ಮನ್ನು ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ. ಪ್ರಾಮಾಣಿಕತೆಯಿಂದ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನನಗೆ ಯಾವುದೇ ರೀತಿ ಬೇರೆ ಇದಿಲ್ಲ.
Pay. Master clean.
ನಮ್ಮ ಬ್ಲೈಂಡ್ಸ್ ಕಮ್ಯುನಿಟಿ ಏನಿದೆ, ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ವಿಚಿತ್ರ ರೀತಿಯ ಟ್ಯಾಲೆಂಟ್ಗಳನ್ನ ಇಟ್ಕೋಬೇಕು ಅನ್ನೋದೇ ನಮ್ಮ ಒಂದು ವಿಶಿಷ್ಟ ರೀತಿಯ ಉದ್ದೇಶ. ಟೆಕ್ನಾಲಜಿ ಇಲ್ದಲೇ ಯಾವುದೇ ಒಂದು ಬ್ಲೈಂಡ್ ಸಮುದಾಯ ಅಂತೂ ಖಂಡಿತ ಬದುಕೋಕ್ಕೆ ಸಾಧ್ಯ ಇಲ್ಲ.
Pay. Master clean.
ಹಾಗಾಗಿ ಟೆಕ್ನಾಲಜಿಯಲ್ಲಿ ನಾವು ಮುಂದುವರಿಲೇಬೇಕು, ಎಲ್ಲ ತಿಳ್ಕೊಳ್ಳೇಬೇಕು.
Record. Master clean.
ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ, ಬೆಳೆಸಿ, ನೀವು ಬೆಳೀರಿ. ಈಗ ಕ್ಲೀನ್ ಮಾಸ್ಟರ್ ಓಪನ್ ಮಾಡ್ತೀನಿ.
Master clean.
Open ಮಾಡಿದ್ದೀನಿ ಅಪ್ಲಿಕೇಶನ್ನ.
Master clean. 1% progress. 2, 3, 5, 6, 7, 8, 9, 9, 10, 11.
progress ಏನೋ ತೊಗೊಳ್ತಾ ಇದೆ ಅದು.
Master clean.
Open ಆಗಿದೆ Friends.
App language.
ನಾನು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿದ್ದೀನಿ, ಏನೂ ಸೆಟಪ್ ಮಾಡಿಲ್ಲ. ನೋಡೋಣ ಏನಂತ ತೋರಿಸುತ್ತೆ.
Ivanter. App language. I. Automatic.
Automatic ಅಂತ ಹೇಳ್ತಾ ಇದೆ.
English. Deutsch.
ಇಲ್ಲಿ ಸುಮಾರಷ್ಟು ಅಪ್ಲಿಕೇಶನ್ಗಳಿದ್ದಾವೆ, ನೀವು ಯಾವ್ದು ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ನಾನು ಇಂಗ್ಲೀಷ್ ಸೆಟ್ ಮಾಡಿದ್ದೀನಿ.
Automatic. Ivanter. App lang. Ivan. Master clean. Ifless. Junk cleaning. Next.
Jump cleaning next ಕೊಡಬೇಕಂತೆ, next ಕೊಡ್ತೀನಿ.
Back click L. Ifless. Photo com. Next.
ಇದಕ್ಕೂ ನೆಕ್ಸ್ಟ್ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ರೈಟಿಗೆ ಸೇವ್ ಮಾಡ್ತಾ ಹೋದರೆ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಸಿಗ್ತಾ ಹೋಗುತ್ತೆ.
Back clicks. Ifless. Private album. Finish. Private album. Finish.
ನೋಡಿ, ಲಾಸ್ಟಲ್ಲಿ ಸೆಟಪ್ ಆಗಿ ಫಿನಿಶ್ ಅಂತ ಬಂದಿದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು.
Master clean. Lermaviat. You will miss some Import. Master continue. You will continue.
ಯಾವುದೋ ಕಂಟಿನ್ಯೂ ಕೇಳ್ತಾ ಇದೆ, ಕಂಟಿನ್ಯೂ ಕೊಡ್ತಾ ಇದ್ದೀನಿ. ರೈಟಿಗೆ ಸ್ವೈಪ್ ಮಾಡಿದ್ರೆ ಇವೆಲ್ಲ ಸಿಗುತ್ತೆ ನಿಮಗೆ ಇನ್ಸ್ಟಾಲ್ ಮಾಡುವಾಗ.
Master clean. App notifications.
App notification,
Navigate. App no. Master clean.
ಇಲ್ಲಿ ಆಪ್ಷನ್ ಅಲೌ ಕೊಡಬೇಕಾಗುತ್ತೆ ಮಾಸ್ಟರ್ ಕ್ಲೀನ ನಿಮ್ಮ ಫೋನ್ ಬ್ಯಾಕ್ಗ್ರೌಂಡ್ ಆ್ಯಪ್ ನೋಟಿಫಿಕೇಷನಲ್ಲಿ.
Allow notifications off.
Of ಆಗಿದೆ, ಆನ್ ಕೊಡ್ತೀನಿ,
On. App navigate up.
Back ಬರ್ತೀನಿ.
Master clean. Lermaviet. If top. Notific. Excellent. 173. Storage. RAM used.
RAM use, ಇದರಲ್ಲಿ ಏನೇನು ಆಪ್ಷನ್ ತೋರಿಸ್ತಾ ಇದೆ.
Smart cleanup VIP.
VIP ಅಂದರೆ ಈ ಕೆಲವೊಂದು ಫಂಕ್ಷನ್ಗಳನ್ನ ಕ್ರಿಯೇಟ್ ಮಾಡಿರ್ತಾರಲ್ಲ, ಅದ್ರ ಬಗ್ಗೆ ತೋರಿಸ್ತಾ ಇದೆ.
RAM used. Smart cleanup. Media.
Media ಇದೆ, ಇದರಲ್ಲಿ ಏನಿದೆ ಅಂತ ನೋಡೋಣ.
Master request. Master clean needs to scan the storage. Refuse. Allow.
Allow ಕೊಡಬೇಕಾಗುತ್ತೆ, ಇಲ್ಲಿ ಪರ್ಮಿಷನ್ ಕೇಳ್ತಾ ಇದೆ.
Master permission request. Allow master clean. Allow limited access.
Storage permission ಕೊಡ್ತಾ ಇದ್ದೀನಿ.
Select recent. Video taken on December 8th, 2024, 5:06:24 p.m.
ಯಾವುದೋ ಒಂದು ವೀಡಿಯೋ ಸೆಲೆಕ್ಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ.
12:05. Allow 1.
Allow ಕೊಟ್ಟಿದ್ದೀನಿ ಒಂದು.
Master clean. If close. Media overview.
Media overview ಅಂತ ಇದೆ, FL loading,
FL loading. If close. Media over. 3. Media. 3. Audio. 20. Images. 7%. Used by media. 750. Used by media. 7 M.
ಏನೋ ಯೂಸಿಂಗ್ ಮೀಡಿಯಾ 700 ಅಂತ ತೋರಿಸ್ತದೆ.
21. Phone. Video analysis. All videos. Similar video 45. Clean.
ಇದು ಕ್ಲೀನ್ ಮಾಡೋಕ್ಕೆ ತೋರಿಸ್ತಾ ಇದೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅಂದರೆ ಇಲ್ಲಿ ನಾವು ವೀಡಿಯೋ ಅಥವಾ ಫೋಟೋಗಳನ್ನ, ಇಮೇಜಸ್ಗಳನ್ನ, ನಮ್ಮ ಗ್ಯಾಲರಿಲಿರುವಂಥ ಫೋಟೋ ಅಥವಾ ಇಮೇಜಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಬೋದು. ನಾನು ಬ್ಯಾಕ್ ಬರ್ತೀನಿ,
Master clean. If top interact. Notification. If top interactive.
ಇದೇನಂತ ನೋಡೋಣ.
Master clean. Navigate.
ಇದು ಆಪ್ಷನ್ ಏನಂತ ನಾನು ಚೆಕ್ ಮಾಡಿ ತೋರಿಸ್ತೀನಿ ಸದ್ಯಕ್ಕೆ ನಿಮಗೆ. ಕ್ಷಮೆ ಇರಲಿ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ಗ್ರೌಂಡ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಏನೂ ಮಾಡೋಂಗಿಲ್ಲ.
SD. SVG plus XML. SVG. You with Windies. 47 0. Withdraw. 36. Navigate up.
Back ಬರ್ತೀನಿ. ಇದ್ರಲ್ಲಿ ಏನೂ ಇಲ್ಲ ಅನ್ಕೋತೀನಿ ನಮಗೆ ಯೂಸ್ ಆಗುವಂಥದ್ದು.
Master. Lermaviet. If top. Lermaviet. If top interactive.
ಇದೇನಂತ ನೋಡೋಣ, ಇಂಟರಾಕ್ಟಿವ್.
Notification.
Okay friends, ಕ್ಷಮೆ ಇರಲಿ.
Excellent. Notification. Master clean.
ಇದೇನೋ ನೋಟಿಫಿಕೇಷನ್ದು ಚೆಕ್ ಮಾಡಿ ತೋರಿಸ್ತೀನಿ ಏನಿದೆ ಅಂತ. ಸಾರಿ ಫ್ರೆಂಡ್ಸ್, ಡಿಸ್ಟರ್ಬೆನ್ಸ್ ಇದೆ.
Navigate. Notification settings.
Remind me. On switch. Notification settings.
Notification settings remind ಅಂದರೆ ಇಲ್ಲಿ ನೋಟಿಫಿಕೇಷನ್ಗಳನ್ನ ರಿಮೈಂಡ್ ಮಾಡ್ಬೋದಂತೆ.
Notification. On switch.
ಇದು ಆನ್ ಇಟ್ಕೋಬೇಕಾಗುತ್ತೆ ನಾವು.
Junk file reminder. Remind me when junk files are detected.
Junk ಫೈಲ್ಸ್ಗಳನ್ನೂ ಕೂಡ ರಿಮೈಂಡ್ ಮಾಡ್ಬೋದಂತೆ.
On switch.
ಇದು ಕೂಡ ಆನ್ ಇಟ್ಕೋಬೇಕಾಗುತ್ತೆ ಜಂಕ್ ಫೈಲ್ಗಳನ್ನ ರಿಮೈಂಡ್ ಮಾಡಬೇಕಾದ್ರೆ.
App uninstall. On switch. App uninstall reminder. Remind me when app is uninstalled.
ಅಪ್ಲಿಕೇಶನ್ನ ಅನ್ಇನ್ಸ್ಟಾಲ್ ಮಾಡಿದ್ದು ಕೂಡ ರಿಮೈಂಡ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ.
On switch. App scan reminder. Remind me to scan when app is installed.
ಆ್ಯಪ್ಗಳನ್ನ scan ಮಾಡಿದ್ದು ಕೂಡ ರಿಮೈಂಡ್ ಮಾಡ್ಬೋದು. ಮೀನ್ಸ್ ಯಾವ್ಯಾವ ಅಪ್ಲಿಕೇಶನ್ಗಳನ್ನ ಎಷ್ಟು ಯಾವ ಸಮಯದಲ್ಲಿ ರಿಮೈಂಡ್ ಮಾಡಿದ್ದೀವಿ ಅಂತ.
On switch. Navigate up.
Back ಬರ್ತೀನಿ.
Master clean. If top interactive. Notification. Excellent optimal.
Excellent optimal
100%. Excellent.
ಇದೇನಿದೆ ಅಂತ ನೋಡೋಣ.
Master clean. Request permission. Master clean. Refuse. Allow.
Allow ಕೊಡ್ತಾ ಇದ್ದೀನಿ, ಪರ್ಮಿಷನ್ ಕೇಳ್ತಾ ಇದೆ.
Allow master clean to act. Allow master. Allow. Master clean. 67.2 KB. Navigate up. Clean. Navigate. Clean.
ಇಲ್ಲಿ 67.2 KB junk files ಇದೆ, ಕ್ಲೀನ್ ಅಂತ ತೋರಿಸ್ತಾ ಇದೆ. ಕ್ಲೀನ್ ಕೊಡ್ಬೋದು.
Master clean. System junk. Map first. System junk needs cleanup 141.36 KB.
ಸಿಸ್ಟಮಲ್ಲಿ 146 KB junk files ಇದೆ, ಕ್ಲೀನ್ ಮಾಡಿ ಅಂತ.
Map first. Empty folder. Clean. 141.36 KB.
141.6 KB delete clean ಮಾಡ್ಕೋಬೋದು ಅಂತ ತೋರಿಸ್ತಾ ಇದೆ. ನಾನು ಬ್ಯಾಕ್ ಬರ್ತೀನಿ,
141.36 KB. Tip. Tip. There are still 141 point. Exit. Clean now. Exit.
Exit ಕೊಡ್ತೀನಿ. ನೀವು ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು.
Master clean. Lermaviat. If top. Notification. 100. 173%. Store. RAM. U. Smart clean. Media. Smart cleanup VIP.
Smart cleanup VIP ಇದರಲ್ಲಿ ಏನಿದೆ ನೋಡೋಣ.
Master clean. Navigate up. Master. In the past 7 days, we have helped you optimize 0 times and clean up 0 B junk files.
ನೀವು 7 ಡೇಸಲ್ಲಿ ಯಾವುದೇ ಫೈಲ್ಸ್ಗಳನ್ನ, ಜಂಕ್ ಫೈಲ್ಸ್ಗಳನ್ನ ಕ್ಲಿಯರ್ ಮಾಡಿಲ್ಲ ಅಂತ ತೋರಿಸ್ತಾ ಇದೆ ಅದು.
Regular cleaning.
Regular cleaning ಇದೆ ಇದರಲ್ಲಿ, Of ಇದೆ, ರೆಗ್ಯುಲರ್ ಕ್ಲೀನಿಂಗ್ ಆಫ್ ಇದೆ.
Off switch.
ಇದು ಆನ್ ಮಾಡಿಕೊಂಡ್ರೆ ರೆಗ್ಯುಲರ್ ಕ್ಲೀನ್ ಆಗುತ್ತೆ. ಆನ್ ಮಾಡಿ ಇಟ್ಕೊಳ್ಳಿ.
Notify me when cleanup. On switch unavailable. Notify me when cleanup is complete.
Clean complete ಆಗಿರೋದು ನೋಟಿಫೈ ಕೂಡ ಮಾಡ್ಬೋದಂತೆ.
On switch on. Daily cleaning time. 18:00 and available.
ನೀವು ಡೈಲಿ ಯಾವಾಗ ಕ್ಲೀನ್ ಮಾಡ್ತೀರಂತ ಸ್ಕೆಡ್ಯೂಲ್ ಕೂಡ ಇಟ್ಕೋಬೋದು ಇದರಲ್ಲಿ.
Cleanup log report.
Log report ಏನೋ ಕ್ಲೀನ್ ಅಪ್ ಮಾಡ್ಬೋದಂತೆ.
Smart cleanup. Make a plan to automatically clean up your phone.
Automatically phone clean ಮಾಡೋ ಥರನೂ ಇಟ್ಕೋಬೋದು.
Smart cleanup. Make a plan to start now.
Start ಕೊಟ್ಟರೆ ಆಟೋಮೆಟಿಕ್ಲಿ ಕ್ಲೀನ್ ಎಲ್ಲ ಆಗ್ತವೆ. ನಾನು ಬ್ಯಾಕ್ ಬರ್ತೀನಿ.
Master. Lerma. If top. Not. 100. 1.
70. Storage. RAM. Smart cleanup. Media.
Media ಇದ್ರ ಬಗ್ಗೆ ಆಮೇಲೆ ತೋರಿಸ್ಕೊಟ್ಟಿದ್ದೀನಿ ಆವಾಗಲೇ.
Private photos.
Private photo friends, ಇದೇನಂತ ನೋಡೋಣ.
Master. Navigate. Hide photos and videos.
Hide photos and video.
Hide all the secrets in your phone. Master. Hide all the secrets in your phone.
So ನೀವು ಯಾವುದಾದ್ರೂ ಇಂಪಾರ್ಟೆಂಟ್ ವಸ್ತುಗಳನ್ನ, ಫೋಟೋ ಆಗಿರ್ಬೋದು, ಯಾವುದೇ ರೀತಿ ಮನೆ ಪತ್ರಗಳು ಏನೇ ಆಗಿರ್ಬೋದು ಇಟ್ಕೊಂಡಿದ್ರೆ ನೀವು ಸೀಕ್ರೆಟಾಗಿ ಅದನ್ನು ಕೂಡ ಇಲ್ಲಿ ಕ್ಲೀನ್ ಮಾಡಬಹುದು. ಅಥವಾ
Master Clean will not upload. Enable. Master Clean will not upload your private files. The files are encrypted in this device. Uninstalling Master Clean will result in permanent file loss. Please export the files in advance.
ನೀವು ಡಿಲೀಟ್ ಮಾಡೋಕ್ಕೂ ಮುಂಚೆ ಈ ಪ್ರೈವೇಟ್ ಫೋಟೋ ಅಥವಾ ಮನೆ ಪತ್ರಗಳು ಏನೇ ಆಗಿರ್ಬೋದು, ಮಾಸ್ಟರ್ ಕ್ಲೀನಲ್ಲಿ ಜಂಕ್ ಫೈಲ್ ಕ್ಲಿಯರ್ ಮಾಡೋಕ್ಕೂ ಮುಂಚೆ ಎಲ್ಲಾದರೂ ಎಕ್ಸ್ಪೋರ್ಟ್ ಮಾಡಿ ಇಟ್ಕೊಳ್ಳಿ ಅಂತ ತೋರಿಸ್ತಾ ಇದೆ ಅದು.
Enable now.
ಇದನ್ನು ಎನೇಬಲ್ ಮಾಡ್ಕೊಂಡು ಇಟ್ಕೋಬೋದು.
Navigate up.
Back ಬರ್ತೀನಿ.
Master. If 1 107. Media. Private. App cache cleaner.
App cache clean ಕೂಡ ಮಾಡ್ಬೋದು.
App cleaner.
App cleaner, App clean ಕೂಡ ಮಾಡ್ಬೋದು ಫ್ರೆಂಡ್ಸ್.
Uninstall app. App cleaner.
ನೋಡ್ತಾನೆ
App cache. Master Clean. Master Clean. Use this. Tap use this. Continue. Master. Continue.
Continue ಕೊಡಬೇಕಾಗತ್ತೆ.
Files. Suhail's files on List view. Suhail's A14. New folder. Sort by. More options. Can't use this folder to protect your privacy. Choose another folder. Create new folder.
Folder ಕೂಡ ಇಲ್ಲಿಂದ ಕ್ರಿಯೇಟ್ ಮಾಡ್ಬೋದು ಅನಿಸುತ್ತೆ.
.config. Android. App backup. ASR.
Backup ಎಲ್ಲ ತಗೋಬೋದು.
Backups. DCIM. Document. Backups.
ಅಂದರೆ ಫ್ರೆಂಡ್ಸ್, ನಮ್ಮ ಸ್ಟೋರೇಜಲ್ಲಿರುವಂಥ ಫೋಲ್ಡರ್ಗಳು ಮತ್ತು ಬ್ಯಾಕಪ್ಗಳು, Document, Downloads, ಇದರಲ್ಲಿ ಎಲ್ಲ ಕಡೆಗಳಲ್ಲೂ ಜಂಕ್ ಫೈಲ್ಸ್ ಏನಿರ್ತವೆ ಇಲ್ಲಿ ತೋರಿಸ್ತಾ ಇದೆ.
DCIM. Documents. Download.
ಇಲ್ಲಿಂದ ಕ್ಲೀನ್ ಮಾಡ್ಬೋದು ಅಂತ ಎಲ್ಲ ಕಡೆ ತೋರಿಸ್ತಾ ಇದೆ.
Eloquent. Lazilist. Movies. Music. My favorite. My music. My songs.
ಇಲ್ಲೆಲ್ಲ ಜಂಕ್ ಫೈಲ್ಸ್ ಇರ್ತವೆ. ಇಲ್ಲಿ ನಮ್ಮ ಸ್ಟೋರೇಜಿಂದ ಇಲ್ಲೆಲ್ಲ ಕ್ಲಿಯರ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ.
Pictures. Recording. Ringtone. WhatsApp. E-music.
WhatsApp
So.
ಅಂದರೆ ಇದು ಎಲ್ಲ
WhatsApp. E-music.
ಈ ಮ್ಯೂಸಿಕ್ ಇವೆಲ್ಲ ನನ್ನ ಹತ್ರ ಇರೋದ್ರಿಂದ ಇಲ್ಲೆಲ್ಲ ಜಂಕ್ ಫೈಲ್ ಕ್ಲಿಯರ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ. ಬ್ಯಾಕ್ ಬರ್ತೀವಿ ಫ್ರೆಂಡ್ಸ್.
Master. 100. If top. Lermop. Me. Home. Me.
Me ಇದರಲ್ಲಿ ಏನಿದೆ ನೋಡೋಣ.
Me. Lermavi. Me. Master Clean. About. App language.
About ಇದು
About. App. Notification settings.
Notification setting ಇದೆ.
Set password. Password for private photos.
Private photo password ಕೂಡ ಇಲ್ಲಿಂದ ಸೆಟ್ ಮಾಡ್ಬೋದು.
Rate us 5 stars means best on Google Play. Terms and privacy. Terms of use. Manage subscription.
Subscription ಕೂಡ ಮೇ ಬಿ ಪರ್ಚೇಸ್ ಅಪ್ಲಿಕೇಶನ್ ಅನಿಸುತ್ತೆ ಇದು.
Home. Me.
Back ಬರ್ತೀನಿ ಫ್ರೆಂಡ್ಸ್. ಇದಿಷ್ಟು ಟ್ಯುಟೋರಿಯಲ್ ಆಗಿತ್ತು.
There are still 141. There are still one. Clean now.
ಮಧ್ಯದಲ್ಲಿ ಪ್ರಾಬ್ಲಮ್ ಆಗಿದ್ದಕ್ಕೆ ಕ್ಷಮೆ ಕೇಳ್ತೀನಿ, ಬ್ಯಾಕ್ಗ್ರೌಂಡ್ ಪ್ರಾಬ್ಲಮ್ ಆಯಿತು. ಧನ್ಯವಾದ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.